ಸ್ನೇಹಿತರೆ ನಮಸ್ಕಾರ. Human Rights News ಕನ್ನಡಕ್ಕೆ ಎಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ PRS. ಇವತ್ತೊಂದು ಒಳ್ಳೆ ಅಪ್ಡೇಟ್. ಈಗಾಗಲೇ ಎಲ್ಲ ಮಾಧ್ಯಮಗಳು ಸುದ್ದಿ ಮಾಡ್ತಾ ಇದೆ, ಅದಕ್ಕೆ ಅದು ಖುಷಿ. ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಎಲ್ಲವೂ ಸುದ್ದಿ ಮಾಡ್ತಾ ಇದೆ. ಇದಾಗಬೇಕಿತ್ತು ಖಂಡಿತ. ಇದನ್ನು ಸ್ವಾಗತಾರ್ಹ. ಎಲ್ಲ ಮಾಧ್ಯಮಗಳಿಗೂ ಏನು ಈ ಸುದ್ದಿಗಳನ್ನು ಪ್ರಸಾರ ಮಾಡ್ತೇವೆ, ಎಲ್ಲ ಮಾಧ್ಯಮಗಳಿಗೂ ಒಂದು ಪ್ರೀತಿಪೂರ್ವಕ ಧನ್ಯವಾದ ಹೇಳ್ತಾ ಈ ಅಪ್ಡೇಟನ್ನು ನಿಮ್ಮ ಮುಂದೆ ಕೊಡ್ತಿದ್ದೀವಿ. ಸ್ನೇಹಿತರೆ, ಸರ್ಕಾರ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟು ನೂರಾರು ಹೆಣಗಳನ್ನು ಹೂತಾಕಿದ್ದಾರೆ ಎಂದು ಅನಾಮಯಕ ವ್ಯಕ್ತಿ ಬಂದಿದ್ದಾನಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟು ಸರ್ಕಾರ ಒಂದು ಒಳ್ಳೆಯ ಒಂದು ಅಪ್ಡೇಟನ್ನು ಕೊಟ್ಟಿದೆ. ಡಾಕ್ಟರ್ ಪ್ರಣವ್ ಮೊಹಂತಿ ಅನ್ನುವಂಥ ದೊಡ್ಡ ಹಿರಿಯ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ SIT ರಚನೆ ಆಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟು SIT ರಚನೆ ಆಗಿದೆ. ಖಂಡಿತವಾಗ್ಲೂ ಸ್ನೇಹಿತರೆ, ಇದು ನಿಷ್ಪಕ್ಷಪಾತವಾದ ತನಿಖೆ ಆಗುತ್ತೆ, ಆಗಬೇಕು ಅನ್ನುವುದು ನಮ್ಮೆಲ್ಲರ ಕಾಳಜಿ. ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು ಅನ್ನುವುದು ನಮ್ಮೆಲ್ಲರ ಕಾಳಜಿ. ಹೋರಾಟಗಾರರು ಸಹ ಇದನ್ನು ಸಾಕಷ್ಟು ಜನ ಒತ್ತಾಯ ಮಾಡಿದ್ರು. ಸುಪ್ರೀಂ ಕೋರ್ಟ್ ವಕೀಲರಾಗಿರ್ತಕ್ಕಂಥ KV Dhananjay ಅವರು ಸಹ SIT ರಚನೆ ಬಗ್ಗೆ ಸರ್ಕಾರಕ್ಕೆ ಬಹಳ ಒತ್ತಾಯ ತಂದಿದ್ರು. ಅದರಲ್ಲೂ ಅವರು ಉಲ್ಲೇಖ ಮಾಡಿದಂಥ ಹೆಸರು ಹಿರಿಯ ಅಧಿಕಾರಿ ಆದಂಥ ಪ್ರವೀಣ್ ಮಹಂತೆ, ಡಾಕ್ಟರ್ ಪ್ರವೀಣ್ ಮಹಂತೆ ಬಗ್ಗೆ ಅವರ ನೇತೃತ್ವದ ತಂಡ ರಚನೆ ಆಗಬೇಕು ಅಂತ. ಅದೇ ರೀತಿಯಲ್ಲಿ ಇವತ್ತು ಡಾಕ್ಟರ್ ಪ್ರವೀಣ್ ಮಹಂತೆಗೆ ಸಂಬಂಧಪಟ್ಟ ನೇತೃತ್ವದ ತಂಡ ರಚನೆ ಆಗಿದೆ. ಇದಕ್ಕೆ ಮುಖ್ಯ ಮೊದಲು ಧ್ವನಿ ಎತ್ತಿದಂಥವರು ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು. ಖಂಡಿತವಾಗ್ಲೂ ಅವರಿಗೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟು ಶುಭಾಶಯವನ್ನು ಕೋರಲೇಬೇಕು. ಸರ್ಕಾರ ಅವರ ಮಾತಿಗೆ, ಅವರ ಪತ್ರಕ್ಕೆ ಒಂದು ಮನ್ನಣೆಯನ್ನು ಕೊಟ್ಟು ಇವತ್ತೊಂದು SIT ರಚನೆ ಮಾಡಿದೆ. ಹೋರಾಟಗಾರರು ಮತ್ತು ಆಯೋಗದ ಅಧ್ಯಕ್ಷರಿರ್ಬೋದು, ಅವರೆಲ್ಲರ ಮಾತಿಗೆ ಗೌರವವನ್ನು ಕೊಟ್ಟು ಇವತ್ತು ಸರ್ಕಾರ ಒಂದು SIT ರಚನೆ ಮಾಡಿದೆ. ಇದೊಂದು ಉತ್ತಮ ಬೆಳವಣಿಗೆ. ಈ ಬೆಳವಣಿಗೆ ಇನ್ನು ಮುಂದೆ ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ತದಾ ಅನ್ನೋದು ಅಂದು ನೋಡಬೇಕಾಗತ್ತೆ ನಾವೆಲ್ಲರೂ. ಈ ತನಿಖೆ ನಿಷ್ಪಕ್ಷಪಾತವಾಗಿ ಆಗುವಂತೆ ನಮ್ಮೆಲ್ಲರ ಒಂದು ಹದ್ದಿನ ಕಣ್ಣು ಇದರ ಮೇಲೆ ಇಡಬೇಕಾಗತ್ತೆ. ನಾವು ಈ ಏನೆಲ್ಲ ಆಗ್ತಾ ಇದೆ ಈ ಪ್ರಕರಣದ ಹಿಂದೆ, ನಮ್ಮ ಮಾಧ್ಯಮಗಳು ಈಗ ಸಾಕಷ್ಟು ಮಾಧ್ಯಮಗಳು ಆಕ್ಟಿವ್ ಆಗಿದೆ, ಅದು ಎಲ್ಲವೂ ಸಂತೋಷ ತರುವಂಥ ವಿಷಯ. ಆದರೆ ಇನ್ನೊಂದು ವಿಚಾರ ಹೇಳಲೇಬೇಕು. ಈ ಈ ಕಳೆಬರಹವನ್ನು ಮೇಲ್ತರುವಂಥ ಪ್ರಕ್ರಿಯೆ ಇದೆಯಲ್ಲ, ಅದನ್ನು ಗುಟ್ಟಾಗಿ ಮಾಡದೆ ಕ್ಯಾಮ್ರಾಗಳ ಮುಂದೆ, ಪತ್ರಕರ್ತರ ಮುಂದೆ, ಎಲ್ಲ ಪತ್ರಿಕಾ ಪ್ರತಿನಿಧಿಗಳ ಮುಂದೆ ಮಾಡುವಂಥದ್ದು ಒಳ್ಳೆಯದು. ಯಾಕಂದರೆ ಮತ್ತೆ ಸಹ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಜನಸಾಮಾನ್ಯರ ಮನಸ್ಸಿನಲ್ಲಿ ಈಗಾಗಲೇ ಹಲವಾರು ಡೌಟ್ಗಳು, ಅಪನಂಬಿಕೆಗಳು ಎಲ್ಲ ಈಗಾಗಲೇ ತುಂಬಿದೆ. ಇಂಥ ಒಂದು ಸಂದರ್ಭದಲ್ಲಿ ಖಂಡಿತವಾಗಿಯೂ ಇಂಥ ಒಂದು ವಿಚಾರಕ್ಕೆ ಹೆಚ್ಚಿನ ಮನ್ನಣೆಯನ್ನು ಕೊಡಬೇಕಾಗತ್ತೆ.
ಖಂಡಿತ ಇದರ ಕ್ರೆಡಿಟನ್ನು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಕೊಡಬೇಕಾಗತ್ತೆ. ಈಗ ಸರ್ಕಾರದ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಅವರು ಸಹ ಇದರ ಬಗ್ಗೆ ಧ್ವನಿಯನ್ನು ಎತ್ತಿದ್ರು. ಅವರಿಗೂ ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ರೀತಿಯ ಒಂದು ಅಪಶಬ್ದದಿಂದ ಕೆಲವರು ಹೇಳಿದ್ದುಂಟು. ಆದರೆ ಅದೇನೇ ಇರಲಿ, ಕೆಲವರಿಗೆ ಏನು ವಿಚಾರ ಗೊತ್ತಿಲ್ಲದೆ ಏನೇನೋ ವಿಚಾರವನ್ನು ಒಂದೊಂದು ಸಲ ಹೇಳ್ತಾರೆ. ಹತ್ತಿರ ಹೋಗಿ ನೋಡಿದಾಗ ಅವರ ಬಗ್ಗೆ ತಿಳಿತದೆ. ಆದರೆ ಇಂತಹ ಒಂದು ಒಳ್ಳೆಯ ಬೆಳವಣಿಗೆ, ಇಂಥ ಒಂದು ಒಳ್ಳೆಯ ಒಂದು ವಿಚಾರ ಎಲ್ಲ ಒಂದು ಹೋರಾಟಗಾರರಲ್ಲಿ ಖುಷಿ ತಂದಿದೆ. ಇವತ್ತು ಎಲ್ಲ ಹೋರಾಟಗಾರರಲ್ಲಿ ಖುಷಿ ತಂದಿದೆ, ಸೌಜನ್ಯ ಹೋರಾಟಗಾರರಲ್ಲಿ ಖುಷಿ ತಂದಿದೆ, ಮತ್ತು ಎಲ್ಲ ಥರದ ಸಾಮಾಜಿಕ ಹೋರಾಟಗಾರರಲ್ಲಿ ಖುಷಿ ತಂದಿದೆ. ಈ SITಯ ತನಿಖೆ ಯಾವ ರೀತಿ ಸಾಗುತ್ತೆ, ಈ ತನಿಖೆಯ ಮುಂದಿನ ಹಂತ ಯಾವ ರೀತಿ ಇದೆ ಅಂತ ಕಾದು ನೋಡಬೇಕು. ಕ್ಷಣ ಕ್ಷಣದ ಅಪ್ಡೇಟನ್ನು ನಿಮ್ಮ ಮುಂದೆ ಸ್ವಲ್ಪ, ಯಾಕಂದರೆ ನಾವು ನಮ್ಮಲ್ಲೇ ಮೊದಲು ನಮ್ಮದೇ ಮೊದಲು ಅನ್ನೋ ರೀತಿಯಲ್ಲಿ ಬೇಗ ಬೇಗ ಸುದ್ದಿಯನ್ನು ಕೊಡೋದು ಸ್ವಲ್ಪ ಕಷ್ಟ ಆಗ್ತದೆ. ಸ್ವಲ್ಪ ಅದನ್ನು ನೋಡಿ, ಏನೆಲ್ಲ ಆಗ್ತಾ ಇದೆ ನೋಡಿ, ಅದನ್ನು ಅಬ್ಸರ್ವ್ ಮಾಡಿ ಅಂತ ನೋಡಿ ಇದನ್ನು ಕೊಡ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಹಕಾರ ಮಾಡಿ. ಈಗಾಗಲೇ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದೀರಿ. ಇದು ನಿಮ್ಮದೇ ಮಾಧ್ಯಮ, ನಿಮ್ಮದೇ ಸುದ್ದಿ, ಮಾನವ ಹಕ್ಕುಗಳ ಸುದ್ದಿ, Human Rights News Kannada. ದಯವಿಟ್ಟು ಆದಷ್ಟು ನಿಮಗೆ ಇದಕ್ಕೆ ಸಂಬಂಧಪಟ್ಟ ಅಪ್ಡೇಟನ್ನು ಕೊಡುವಂಥ ಪ್ರಯತ್ನ ಮಾಡ್ತೀವಿ. SIT ರಚನೆ ಆದಂಥ ಗುಡ್ ನ್ಯೂಸ್, ಈಗ ಮುಂದಿನ ತಿರುವು ಏನಾಗ್ತದೆ ಅಂತ ಕಾದು ನೋಡೋಣ. ಇಷ್ಟೊತ್ತು ತನಕ ಈ ನಮ್ಮ ಚಿಕ್ಕ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಧನ್ಯವಾದ. ನಮಸ್ತೆ.